ಇರಬಾರ್ದು ಅನ್ನೋ ಉದ್ದೇಶ ಖರೀದಿನೇ ಮಾಡ್ಬೋದು ರೈಲ್ವೆನವ್ರು ಎಲ್ಲರ ಹತ್ರನು ಲ್ಯಾಂಡ್ನ. ಯಾಕೆ ಲ್ಯಾಂಡ್ ಖರೀದಿ ಮಾಡಲ್ಲ? ಒನ್ಸ್ ಲ್ಯಾಂಡ್ ಖರೀದಿ ಮಾಡಿದ್ರೆ ಓನರ್ಶಿಪ್ ಯಾರು ಬೇಕಾದ್ರೂ ಕ್ಲೇಮ್ ಮಾಡ್ಬೋದು. ಅವ್ರು ನನ್ನ ತಮ್ಮ ನನಗೆ ಭಾಗ ಬರಬೇಕು, ನಂದು ಆರ್ಡ್ರು, ಇಂಜೆಕ್ಷನ್ ತರೋದು ಎಲ್ಲ ಮಾಡ್ಬೋದು. ಆದ್ರೆ ಅಕ್ವಿಷನ್ ಮಾಡಿದ್ರೆ ಮುಗೀತು, ಅವೆಲ್ಲ ಏನು ಬರಲ್ಲ. ಅಕ್ವಿಷನ್ ಇದ್ರೆ ನಿನಗೆ ರೈಟ್ಸ್ ಇದ್ರೆ ಓನ್ಲಿ ಆನ್ ಕಂಪನ್ಸೇಷನ್. ಅರ್ಥ ಆಯ್ತಾ? ಸೊ ಸೇಮ್ ಪ್ರಾವಿಷನ್ ಇದಕ್ಕೂ ಇರೋ ಅಂಥದ್ದು. ನಾವು ಅಂಥವೆಲ್ಲ ಪಟ್ಟಿ ಮಾಡಿ ಕೊಡ್ಬೇಕು. ಅದಕ್ಕೆ ನಿಮ್ಗೆ ಡೀಪಾಗಿ ಹೇಳ್ತಾ ಇದ್ದೀನಿ. ಸೊ ಆ ಥರ ಮಾಡಿ. ಸೊ ಇಲ್ಲ, ಇನ್ನು ಟೆಂಟೇಟಿವ್ ಆಗಿದೆ. 20ನೇ ತಾರೀಕು ಮುಖ್ಯಮಂತ್ರಿಗಳು ಬರೋ ಸಾಧ್ಯತೆ ಇದೆ, ಇನ್ನೂ ಕನ್ಫರ್ಮೇಷನ್ ಆಗಿಲ್ಲ. ಬಟ್ ನಾವು ಎಲ್ಲ ಪೂರ್ವಭಾವಿ ಸಿದ್ಧತೆಗಳು, ಕಾಮಗಾರಿಗಳು ನೋಡೋ ಅಂಥದ್ದು ಅದನ್ನೆಲ್ಲ ಈಗಾಗಲೇ ಕಳೆದ ಒಂದು ವರ್ಷದಿಂದನೇ ಆ ನಿಟ್ಟಿನಲ್ಲೇ ಕೆಲಸ ಮಾಡ್ತಾ ಇದ್ದೀವಿ. ಇವತ್ತು ನಿರ್ದಿಷ್ಟವಾಗಿ ನಮ್ಮೆಲ್ಲ ಕ್ಷೇತ್ರ ಕಾಮಗಾರಿಗಳು ಏನೇನಾಗಿದ್ದಾವೆ, ಏನೇನಾಗಬೇಕು ಅದನ್ನೆಲ್ಲ ಖುದ್ದು ಪಂಚಾಯಿತಿ ವೈಸು ಪರಿಶೀಲನೆ, ಪ್ರಗತಿ ಪರಿಶೀಲನೆ ಮಾಡುವಂಥದ್ದು ಜಲ್ ಜೀವನ್ ಮಿಷನ್ದು. ಹಾಗೂ ಉಳಿದಂಥ ಸುಮಾರು 222 ಕಾಮಗಾರಿಗಳು ನಮ್ಮ ಪಾವಗಡ ತಾಲೂಕಿನಲ್ಲಿ ನಡೀತಾ ಇದೆ. ಪ್ರತಿ ಹಳ್ಳಿವಾರು ಕಾಮಗಾರಿಗಳು. ಪ್ಲಸ್ ತುಂಗಭದ್ರಾಯಿಂದ ನೀರು ಏನು ಬರಬೇಕು MES ಅದು ಆಗಿದೆ. ಈಗ ಅವರು ಈ 222 ಗ್ರಾಮಗಳಲ್ಲಿ ಸುಮಾರು 350 ಟ್ಯಾಂಕ್ಗಳೇನಿದ್ದಾವೆ, ಪ್ರತಿ ಟ್ಯಾಂಕ್ಗೆ ತುಂಗಭದ್ರಾ ನೀರನ್ನು ಜೋಡಣೆ ಮಾಡೋ ಅಂಥದ್ದು ಮತ್ತು ಅದನ್ನು ಕುಡಿಯಲಿಕ್ಕೆ ಯೋಗ್ಯ ಮಾಡೋ ಅಂಥದ್ದು, ಆ ಕೆಲಸ ನಮ್ಮದು ನಡೀತಾ ಇದೆ. ಈವರೆಗೆ ಸುಮಾರು 80 ಟ್ಯಾಂಕ್ಗೆ ಶುದ್ಧ ನೀರು ಬಂದಿದೆ. ಇನ್ನೊಂದು 15 ದಿನದಲ್ಲಿ ನಮ್ಮ ನಿಗದಿತ ಗುರಿನ ನಾವು ಮುಟ್ತೀವಿ. ಅದ್ರ ಜೊತೆಗೆ ಇನ್ನೂ ಕಾಮಗಾರಿಗಳಿಗೆ ಬಂದರೆ ಹಳ್ಳಿಗಳಲ್ಲಿ ನಡೆಯೋ ಕಾಮಗಾರಿ ಇಲ್ಲಿವರೆಗೆ ಸುಮಾರು 172 ಕಾಮಗಾರಿಗಳು ಮುಕ್ತಾಯ ಆಗಿದ್ದಾವೆ. ಇನ್ನೂ ಒಂದು 40 ಕಾಮಗಾರಿ ಇನ್ನೇನು ಮುಕ್ತಾಯ ಹಂತದಲ್ಲಿದೆ, ಒಂದು ವಾರ 10 ದಿನದಲ್ಲಿ ಮುಗಿಯುವಂಥ ಹಂತ ಇದೆ. ಸೊ ಕನಿಷ್ಠ ಒಂದು 95% ಎಲ್ಲ ಕಾಮಗಾರಿಗಳು ನಾವು ಮುಗಿಸ್ಬೇಕು, 20ನೇ ತಾರೀಕೊಳಗೆ 100ಕ್ಕೆ 100 ಮುಗಿಸ್ಬೇಕು ಅನ್ನೋ ನಿಟ್ಟಿನಲ್ಲಿ ಏನೇನು ಸಿದ್ಧತೆ ಮಾಡ್ಕೊಳ್ಬೇಕು ಅದೆಲ್ಲ ಮಾಡ್ತಾ ಇದ್ವಿ. ಇದೆಲ್ಲದರ ಜೊತೆಗೆ ನಮಗೆ ಅತೀ ಮುಖ್ಯವಾಗಿರುವಂಥದ್ದು ಕ್ವಾಲಿಟಿ, ಗುಣಮಟ್ಟವನ್ನು ಕಾಯ್ದುಕೊಳ್ಳೋದಕ್ಕೆ ಪ್ರತಿ ಗ್ರಾಮ ಪಂಚಾಯತಿಗಳಿಗೆ ಏನೇನು ಕಾಮಗಾರಿ ಮಾಡ್ತೀವಿ ಅದರ DPR ಅನ್ನು ಅವ್ರಿಗೆ ಮನದಟ್ಟು ಮಾಡಿಕೊಟ್ಟು ಇದರಲ್ಲಿ ಏನೇನು ಅಂಶ ಇದೆ, ಎಂಥ ನಲ್ಲಿ ಹಾಕ್ತೀವಿ, ಎಷ್ಟು ಮನೆಗಳಿಗೆ ನಲ್ಲಿ ಕನೆಕ್ಷನ್ ಕೊಡ್ತೀವಿ, ಏನು ಪೈಪ್ಲೈನು ಯಾವ ಗುಣಮಟ್ಟ ಬಳಸ್ತೀವಿ, ರೋಡ್ ಕಟಿಂಗ್ ಯಾವ ಮೆಷಿನ್ನಿಂದ ಮಾಡ್ತೀವಿ, ಎಷ್ಟು ಆಳಕ್ಕೆ ಮಾಡ್ತೀವಿ, ಕಾಂಕ್ರೀಟ್ ಆಮೇಲೆ ರಸ್ತೆ ಮತ್ತೆ ಸರಿಸಮನಾಗಿ ಹೆಂಗೆ ಮಾಡಿಕೊಡ್ತೀವಿ, ಇವೆಲ್ಲ ಅರಿವನ್ನು ಸಾರ್ವಜನಿಕ ವಲಯದಲ್ಲಿ ನಾವಿಟ್ಟು ಪ್ರತಿ DPR ಕಾಪಿನೇ ಪ್ರತಿ ಪಂಚಾಯತಿ ಕೊಡಿಸಿದ್ದೀನಿ, ಅವೇರ್ನೆಸ್ ಕೊಟ್ಟಿದ್ದೀವಿ. ಮತ್ತು ಗ್ರಾಮದ ಮಾಹಿತಿ ಬಂದ ಮೇಲೆ ಮಾತ್ರ ಪಾವತಿ ವ್ಯವಸ್ಥೆನೂ ಕೂಡ ತಂದಿದ್ದೀವಿ. ಹಾಗಾಗಿ ಗುಣಮಟ್ಟ ಬಹುತೇಕ ಇದೆ. ಈಗ ಎರಡನೇ ರೌಂಡು ಎಲ್ಲ ಎಲ್ಲೆಲ್ಲಿ ಸಣ್ಣ ಪುಟ್ಟ ರಿಪೇರಿ, ಸ್ಟ್ಯಾಂಡ್ ಪೋಸ್ಟ್ಗಳು ಅವೆಲ್ಲ ಡ್ಯಾಮೇಜ್ ಆಗಿರೋವಂಥದ್ದಿದ್ರೆ ಅಥವಾ ಪೇಂಟ್ ಮಾಡಬೇಕಾಗಿದ್ರೆ ಅವೆಲ್ಲ ಮಾಡೋದಕ್ಕೆ ಸೂಚನೆ ಕೊಟ್ಟಿದ್ದೀವಿ, ಎಲ್ಲ ಮಾಡ್ತಾರೆ. ಒಂದು ಐತಿಹಾಸಿಕವಾದಂಥ ಒಂದು ಭಾಳ ಮೌಲ್ಯಯುತವಾದಂಥ ಒಂದು ಕಾಮಗಾರಿ ಇದು.
ಕಾಮಗಾರಿ. ಸೊ ಬಹುಶಃ ಒಳ್ಳೆ ನಿಮ್ಮೆಲ್ಲರ ಸಹಕಾರ, ನಾಗರಿಕರ ಅಪೇಕ್ಷೆಯಂತೆ ಮಾನ್ಯ ಉಸ್ತುವಾರಿ ಸಚಿವರು ಆಗಲೇ ಹೇಳಿದಂತೆ ಸಹಕಾರ ಸಚಿವರು, ಮಾನ್ಯ ಶಾಸಕರು ಎಲ್ಲರೂ ಕೂಡ ಉತ್ಸುಕರಾಗಿದ್ದಾರೆ ಇಂಥ ಒಂದು ಕಾಮಗಾರಿ ಅದನ್ನು ನಾವು ಉದ್ಘಾಟನೆ ಮಾಡಬೇಕು ಅಂತೇಳಿ. ಅದ್ರ ಜೊತೆಗೆ ಇತರೆ ಕಾಮಗಾರಿಗಳನ್ನು ಕೂಡ ನಾವು ಮಾಡ್ತೀವಿ.
Sir, KGM taluk.
ಒಂದು 75ರಿಂದ 80% ಮುಗಿದಿದೆ. 80% ಕಾಮಗಾರಿ.
ಸರ್, ಭಾಳಷ್ಟು ಕೆಲ ಸೆಂಟ್ರ್ ರೋಡು ಕಟ್ ಮಾಡಿರೋದ್ರಿಂದ ಕೆಲವು ಕಡೆ ಮುದುಕರು ಇದು ಬೀಳೋಂಥ ಹಂತದ ಸಮಸ್ಯೆಗಳಾಗ್ತವೆ.
ಇಲ್ಲ, ನಾನು ನಾಗರಿಕರೆಲ್ಲರಿಗೂ ಅಶ್ಯೂರ್ ಮಾಡ್ತೀನಿ, as a CEO I will take the responsibility. ಆ ಥರ ನೋಡಿ, ಈಗ ಒಂದು ರೋಡ್ ಕಟ್ ಮಾಡಿದಾಗ ಏನಾಗುತ್ತೆ, ಆವಾಗಲೇ ಕಾಂಕ್ರೀಟ್ ಹಾಕ್ಬಿಟ್ರೆ ಅದು ಒಳಗಡೆ ಆ ಮಣ್ಣು ಸೆಟ್ಲ್ ಆದಮೇಲೆ ಟೊಳ್ಳಾಗ್ಬಿಡುತ್ತೆ, ಅದು ಮತ್ತೆ ಕುಸ್ತೋಗ್ಬಿಡುತ್ತೆ. ಎಷ್ಟೇ ದಪ್ಪ ಕಾಂಕ್ರೀಟ್ ಹಾಕಿದ್ರು ನಿಲ್ಲಲ್ಲ. ಆ ಟೆಂಡರಲ್ಲೇ ಒಂದು 3 ತಿಂಗಳು ಅದನ್ನು ಒಂದು ಮಳೆಗಾಲದಲ್ಲಿ ಸೀಸನ್ನಲ್ಲಿ ಬಿಟ್ಟು ಅದು ಕೂತ್ಕೊಂಡ್ಮೇಲೆ ಆಮೇಲೆ ಕಾಂಕ್ರೀಟ್ ಹಾಕಬೇಕು ಅಂತಿದೆ. ಈಗ ನೀವು ಅನೇಕ ಗ್ರಾಮಗಳಲ್ಲಿ ಎಲ್ಲಿ ಮುಗಿದಿದೆ ಅಲ್ಲಿ 100ಕ್ಕೆ 100 ಇವೆಲ್ಲ ಮುಗಿಸಿ ವಿತ್ ಒಂದು ಆಲ್ಬಮ್ ಮಾಡ್ತೀವಿ. ಪ್ರತಿ ಹಳ್ಳಿ ಕಾಮಗಾರಿ ಇದನ್ನು ಕೂಡ ರೋಡ್ ರೆಸ್ಟೋರೇಷನ್ ಮಾಡಿರೋದು, ನಲ್ಲಿ ಹಾಕಿರುವಂಥದ್ದು, ಗ್ರಾಮಸ್ಥರ ಹೇಳಿಕೆಗಳು, ಅವ್ರ ಫೋಟೋ, ಮತ್ತು ಹರ್ಘರ್ ಜಲ್ ಡಿಕ್ಲೇರ್ ಅಂತೇಳಿ ಇಡೀ ನಾಗರಿಕರ ಸಮ್ಮುಖದಲ್ಲಿ ನಾವು ಘೋಷಣೆ ಮಾಡಬೇಕು. ಆ ವಿಡಿಯೋ ಅದು ವೆಬ್ಸೈಟಲ್ಲಿ ಎಲ್ಲಿ ಬೇಕಾದ್ರೂ ವಿಶ್ವಾದ್ಯಂತ ನೋಡೋಕೆ ಅವಕಾಶ ಇರುವಂಥ ಒಂದು ವಿಡಿಯೋ. ಆ ವಿಡಿಯೋದಲ್ಲಿ ಎಷ್ಟು ಮನೆ ಕೊಟ್ಟಿದ್ದೀವಿ ಅನ್ನೋ ಪ್ರಶ್ನೆ ಕೇಳ್ತೀವಿ. ಒಳ್ಳೆ ಇಂಥನಲ್ಲಿ ಆ ಬ್ರಾಸ್ನಲ್ಲಿ ಹಾಕಿದೀವ, ಹಿತ್ತಾಳೆ ಅಥವಾ ಸ್ಟೀಲ್ನಲ್ಲಿ ಹಾಕಿದೀವ ಅಂತ ಕೇಳ್ತೀವಿ. ಒಳ್ಳೆ ಮೆಟೀರಿಯಲ್, ಇಂತಿಂಥ ಮೆಟೀರಿಯಲ್ ಹಾಕಿದ್ದೀವಿ, ನಿಮಗೆಲ್ಲ ಸ್ಯಾಟಿಸ್ಫ್ಯಾಕ್ಷನ್ ಇದೆಯಾ ಅಂತ ಕೇಳ್ತೀವಿ. ಆ ಥರದ್ದು ಯಾವುದೇ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ ಅಂದರೂ ಕಡ್ಡಾಯವಾಗಿ ಅಲ್ಲಿ ಗೊತ್ತಾಗುತ್ತೆ, ಅದನ್ನು ನಾವು ಅಟೆಂಡ್ ಮಾಡಿಸೋದಕ್ಕೆ ಸೂಚನೆ ಕೊಡ್ತೀನಿ. ಒಟ್ಟಾರೆ ಯೋಜನೆ ಭಾಳ ಮೌಲ್ಯಯುತವಾಗಿ ಆಗಬೇಕು ಅನ್ನೋದು ಎಲ್ಲರ ಅಪೇಕ್ಷೆ ಇದೆ. ಅದನ್ನು ಯಾವುದೇ ಮುಲಾಜಿಲ್ದಂತೆ ಅದನ್ನು ಮಾಡೋದಕ್ಕೆ ಕ್ರಮ ತಗೊಳ್ತೀವಿ.
ಸರ್, ಈಗ ಮುಖ್ಯಮಂತ್ರಿಗಳ ಆಗಮನ ಹಿನ್ನೆಲೆಯಲ್ಲಿ ಇಲಾಖಾವಾರು ಏನಾದರೂ ಗುರಿ ಕೊಟ್ಟಿದ್ದಾರಾ ಸರ್? ಇಂತಿಷ್ಟು ಗುರಿಯನ್ನು ಸಾಧನೆ ಮಾಡಿ ಅನ್ನೋ ಆ ಥರ ಇಲ್ಲ.
ಇಲ್ಲ ಇಲ್ಲ, ನಾನು ಆ ಥರ ಈಗ ಇಡೀ ಜಿಲ್ಲೆ ರಾಜ್ಯದಲ್ಲಿ ತಮಗೆಲ್ಲ ಗೊತ್ತಿದೆ, NREGನಲ್ಲಿ ರಾಜ್ಯಕ್ಕೆ ಮೊದಲನೇ ಸ್ಥಾನದಲ್ಲಿ ಲಾಸ್ಟ್ ಟೈಮ್ ನಾವು ಮಾಡಿದ್ವಿ. ಈ ವರ್ಷವೂ ಕೂಡ ನಾವು ಕನಿಷ್ಠ 70 ಲಕ್ಷ ಮಾನವ ದಿನಗಳನ್ನು ಸೃಜನೆ ಮಾಡ್ತೀವಿ. ಒಂದು ದಿನಕ್ಕೆ 40,000 ಮ್ಯಾಂಡೇಸ್ ಕ್ರಿಯೇಟ್ ಆಗ್ತಾ ಇದೆ ನಮ್ಮ ಜಿಲ್ಲೆಯಲ್ಲಿ ಒಂದು ದಿನಕ್ಕೆ. ನಿನ್ನೆ ಒನ್ ಡೇಗೆ 40,000 ಆಗಿದೆ ಮ್ಯಾಂಡೇಸ್. ಸೊ ಇನ್ನೂ ಒಂದು 70-80 ವರ್ಕಿಂಗ್ ಡೇ ಇದೆ. ಸೊ ಹಾಗಾಗಿ ನಮಗೆ ಭರವಸೆ ಇದೆ. ಒಂದೇ ಒಂದು ದೂರು ಬರದಂತೆ, ಮುಖ್ಯವಾಗಿ ಏನಂದರೆ ಅರ್ಹ ದುಡಿಯುವ ಕೈಗಳಿಗೆ, ಹೆಣ್ಮಕ್ಳಿಗೆ, ಕೂಲಿ ಕಾರ್ಮಿಕರಿಗೆ, ಅವರೆಲ್ಲರಿಗೂ ಕೂಡ ಪಾರದರ್ಶಕವಾಗಿ ಅವ್ರ ಖಾತೆಗೆ ದುಡ್ಡು ಹಾಕುವಂಥದ್ದು, ಅವ್ರಿಗೆ ಭಾಳ ಗೌರವ ಕೊಟ್ಟು ಯೋಜನೆಗಳನ್ನು ಅನುಷ್ಠಾನ ಮಾಡೋದೇ ನಮ್ಮ ಮೂಲ ಉದ್ದೇಶ, ಆಸ್ತಿಗಳನ್ನು ಸೃಜನೆ ಮಾಡೋದೇ ನಮ್ಮ ಮೂಲ ಉದ್ದೇಶ. ಹಾಗಾಗಿ ತಮಗೂ ಮಾಹಿತಿ ಇದೆ ಅಂತ ನಾನು ಭಾವಿಸ್ತೀನಿ. ಒಂದು ರೀತಿ ಹಬ್ಬದ ವಾತಾವರಣ ಇದೆ ಪಾವಗಡದಲ್ಲಿ. 500 ಜನ, 600 ಜನ ಬೆಳಗ್ಗೆ 7 ಗಂಟೆಗೆ ಗುಂಪು ಗುಂಪಾಗಿ ಹೋಗಿ ಗ್ರಾಕೂಸ್ ಅಂತೇಳಿ ಒಂದು ಸಂಘ ಸಂಸ್ಥೆ ಕೂಡ, ಅವ್ರಿಗೂ ಕೂಡ ನಾನು ಸ್ಟ್ಯಾಂಡಿಂಗ್ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀನಿ. ಒಂದು ಕಡೆ ಪೇಮೆಂಟ್ ಸಮಸ್ಯೆ ಆದರೂ ಕೂಡ ನೇರವಾಗಿ ನನ್ನನ್ನು ಸಂಪರ್ಕಿಸಿ ಅಂತ ಸೂಚನೆ ಕೊಟ್ಟಿದ್ದೀನಿ. ಸೊ ಹಾಗಾಗಿ ಎಲ್ಲ ಪಂಚಾಯತ್ ನಮ್ಮ PDOಗಳು, ಅಧ್ಯಕ್ಷರು, ಉಪಾಧ್ಯಕ್ಷರು ಒಂದು ಹಬ್ಬದ ವಾತಾವರಣದಲ್ಲಿ ಪ್ರತಿ ಪಂಚಾಯತ್ನಲ್ಲಿ ಒಳ್ಳೊಳ್ಳೆ ಕೆಲಸಗಳು, ಕೆರೆ ಉಳಿಸೋದಾಗಲಿ, ಆಸ್ತಿಗಳ ಸೃಜನೆ ಮಾಡುವಂಥದ್ದಾಗಲಿ, ಬದು ನಿರ್ಮಾಣ, ಕಾಲುವೆಗಳ ಸ್ವಚ್ಛಗೊಳಿಸುವಿಕೆ ಎಲ್ಲ ತುಂಬ ಚೆನ್ನಾಗಾಗುತ್ತೆ.
ಸರ್, ಬ್ಯಾಪ್ಟೆ ಪಂಚಾಯತಿಯಲ್ಲಿ ಸರ್ಕಾರಿ ಇದರಲ್ಲಿ 3 ಶೌಚಾಲಯ ಮಾಡಿದ್ದಾರೆ, 3 ಬಳಕೆ ಇಲ್ಲ.
ಸರ್ ಹೊಸ ಸರ್
ಈಗ ತಿರ್ಗಾ 4 ಲಕ್ಷ ಚಿಲ್ಲರೆದು ಬರ್ತಿದ್ದಾರೆ. ಬಟ್ ಅಲ್ಲಿ ಮಕ್ಕಳ ಸಂಖ್ಯೆ ಎಷ್ಟಿದೆ ಗೊತ್ತಾ ಸರ್? ಬರೀ 10 ಜನ ಮಕ್ಕಳಿದ್ದಾರೆ. ಈಗಾಗಲೇ ಸುದ್ದಿ ಆಗಿದೆ. ಈಗ ನೀವು ಬೇಕಾದ್ರೆ ಅಲ್ಲಿ ಸ್ಥಳಕ್ಕೆ ಭೇಟಿ ನೀಡಿ. ಅಲ್ಲಿ ನರೇಗಾ ಹೆಸರಲ್ಲಿ ಒಂದೆಲ್ಲೋ ಒಂದು ಹಣ ಮಾಡಲಿಕ್ಕೆ ಬಳಸ್ತಾ ಇದ್ದಾರೆ ಹೊರತು ಅಲ್ಲಿ ಮಕ್ಕಳ ಅಭಿವೃದ್ಧಿಗೆ ಏನು ಆಗ್ತಾ ಇಲ್ವ ಅನ್ನೋದು.
ಇಲ್ಲ, ತಾವು ಹೇಳ್ದಂಗೆ ನಾವು ಇಡೀ ಶಾಲೆಯ ಸಮಗ್ರ ಅಭಿವೃದ್ಧಿ ದೃಷ್ಟಿಕೋನನೇ ಮಕ್ಕಳ ಆಧಾರವನ್ನು ವೈಜ್ಞಾನಿಕವಾಗಿ ನಮ್ಮ ಇಂಜಿನಿಯರ್ಸ್ನ ಕಳಿಸಿ ಮಕ್ಕಳ ಸಂಖ್ಯೆ ಎಷ್ಟು, 50 ಮಕ್ಕಳಿಗೆ 2 ಶೌಚಾಲಯ, ಒಂದು ಮಹಿಳಾ ಒಂದು ಬಾಯ್ಸು, ಇನ್ನೊಂದು ಗರ್ಲ್ಸ್, 100 ಮಕ್ಕಳಿಗೆ 4 ಶೌಚಾಲಯ ಅಂತೇಳಿ ಒಂದು ಯಾರ್ಡ್ ಸ್ಟಿಕ್ ಇಟ್ಕೊಂಡೇ ನಾವು ಮಾಡ್ತಾ ಇರೋವಂಥದ್ದು. ಅದನ್ನು ಮೀರಿ ತಾವು ಹೇಳ್ದಂಗೆ ಉದ್ದೇಶಪೂರ್ವಕವಾಗಿ ಮಾಡಿರೋದೇನು ಈಗ ಹೇಳ್ತಾ ಇದ್ದೀರಾ, ಖಂಡಿತವಾಗ್ಲೂ ಅದನ್ನು ಇವು ಅವ್ರನ್ನ ಖುದ್ದು ನಾನು ಕಳಿಸ್ತೇನೆ.
10 ಮಾಡಿ
ಆ ಥರ ಸರ್ಕಾರದ ಅನುದಾನ ಪೋಲಾಗುತ್ತೆ ಅಂದರೆ ಖಂಡಿತವಾಗ್ಲೂ ಅದ್ರ ಮೇಲೆ
80 ಲಕ್ಷದ ನರೇಗಾ ಕಾಮಗಾರಿಗಳಾಗಿದೆ ಸರ್ ಅಲ್ಲಿ ಒಂದು ಅದು
ನಾನು ಪರಿಶೀಲನೆ ಮಾಡಿಸ್ತೀನಿ. ಅದ್ರ ಮೇಲೆ ತೀವ್ರತರವಾದ ಆ ಥರದ್ದು ಇದ್ದರೆ ಈಗ ತಮ್ಮ ಮುಂದೆನೇ ಮುಕ್ತವಾಗಿ ನಾನು ಮಾಡಿದ್ದೀನಿ.
ಕೆಲವೊಂದು ಕಡೆ ಅವ್ರು ಹೇಳಿದಾಗೆ ಆ ಥರ ಮಿಸ್ಯೂಸ್ ಆಗ್ತಾ ಇದೆ ಸರ್, ಆಗ್ತಾ ಇದೆ.
ಇರ್ಬೋದು. ಈಗ ಒಂದು ದೂರುಗಳು ಸಹಜ ಇರುತ್ತೆ, ಇಷ್ಟು ಪ್ರಮಾಣದಲ್ಲಿ ನಾವು ಕೆಲಸ ಮಾಡ್ಬೇಕಾದ್ರೆ ಆ ಥರ ಇದ್ದಾಗ ಖಂಡಿತವಾಗ್ಲೂ ಮನವಿ ಮಾಡ್ತೀನಿ, ತಾವು ಗಮನಕ್ಕೆ ತನ್ನಿ.
BO ಅವರು ನಾವು ಯಾವುದೇ ಶಾಲೆಗಳಿಗೆ ನಾವು ಪರ್ಮಿಷನ್ ಕೊಟ್ಟಿಲ್ಲ ನಮ್ಮ ವ್ಯಾಪ್ತಿಯಲ್ಲಿ ಮಾಡಲಿಕ್ಕೆ ನರೇಗಾ ಅಂತ ಅವ್ರು ಹೇಳ್ತಾರೆ. ಬಟ್ ಅದು ನಿಮ್ಗೆ
ಇಲ್ಲ ಇಲ್ಲ ಇಲ್ಲ, ಆ ಥರ ಅವ್ರಿಗೆ ಮಾಹಿತಿ ಕೊರತೆ ಇರ್ಬೋದೇನೋ ಗೊತ್ತಿಲ್ಲ, ನಾನು ಕರೆಸಿ ಮಾತಾಡ್ತೀನಿ. ಒಂದು ಪಂಚಾಯತಿ ಅಂತಂದರೆ ಆ ವ್ಯಾಪ್ತಿಯ ಬರುವ ಶಾಲೆ, ಅಂಗನವಾಡಿ, ಆಸ್ಪತ್ರೆ, ಕೃಷಿ ಕೇಂದ್ರ ಇವೆಲ್ಲವೂ ಕೂಡ ಪಂಚಾಯತಿ ಆಸ್ತಿನೇ.
KPR ಆಕ್ಟಲ್ಲಿ
ಗ್ರಾಮ RDPR ಕಾಯ್ದೆಯಂತೆ ಗ್ರಾಮ ಪಂಚಾಯತಿ ಅನ್ನೋದು ಆ ಸ್ಥಳೀಯ ಜನರ ಆಡಳಿತ, ಆ ಆಡಳಿತ ವ್ಯಾಪ್ತಿಗೆ ಇವರೆಲ್ಲ ಬರಬೇಕು ಅಂತಕ್ಕಂಥದ್ದೇ ಸಂವಿಧಾನದ ಆಶಯ. ಹಂಗಾಗಿ ನಾವ್ ಹೇಳಿಲ್ಲ ಇನ್ನೊಬ್ರು ಹೇಳಿಲ್ಲ ಅಲ್ಲ, ಅಲ್ಲಿ ಹೋದಂಥದ್ದು ಗ್ರಾಮ ಪಂಚಾಯತಿಯ ನಾಗರಿಕರ ಮಕ್ಕಳು ಆ ಶಾಲೆನಲ್ಲಿ.
ಇಲ್ಲ, ಅಭಿವೃದ್ಧಿ ಆಗ್ತಾ ಇರೋದು ಒಳ್ಳೇದೇ ಸರ್, ಬಟ್ ಅಲ್ಲಿ ಮಕ್ಕಳ ಸಂಖ್ಯೆನೇ ಕುಂಠಿತ ಇರೋದ್ರಿಂದ.
ಇಲ್ಲ ಇಲ್ಲ, ಆ ಥರ ಒಂದೆರಡು ಇರಬಹುದು. ನಾನು ತಮ್ಮ ಇದನ್ನ ಬಹಳ ಗಂಭೀರವಾಗಿ ಪರಿಗಣಿಸ್ತೀನಿ. ಇಮಿಡಿಯೇಟ್ ಆಗಿ ಇವು ಅವರು ಖುದ್ದು ಭೇಟಿ ಮಾಡಿ ಅಲ್ಲಿ ಪೋಲಾಗಿದ್ರೆ ಅದನ್ನು ನಾವು ರಿಕವರಿ ಮಾಡ್ತೀವಿ. ಅದ್ರ ಮೇಲೆ ಕ್ರಮನೂ ಈಗಾಗಲೇ ಮಾನ್ಯ ಉಸ್ತುವಾರಿ ಸಚಿವರು ಪರಮೇಶ್ವರ್ ಸಾಹೇಬರು ಮತ್ತು ನೇತೃತ್ವದಲ್ಲಿ KDP ಸಭೆಯಲ್ಲಿ ಜಿಲ್ಲೆನಲ್ಲಿ ಒಂದು 25,000 ನಿವೇಶನ ಕೊಡಬೇಕು ಏಕಕಾಲಕ್ಕೆ, ಇಡೀ ರಾಜ್ಯದಲ್ಲಿ ಎಲ್ಲೂ ಆಗದೇ ಇರುವಂಥ ಒಂದು ವಿಶಿಷ್ಟವಾದಂಥ ಕಾರ್ಯಕ್ರಮ ಆಗಬೇಕು ಅಂತ ಸ್ಟಾರ್ಟ್ ಮಾಡಿದ್ವಿ.
ಸರ್ ಪ್ರಭು.
ಅದರಲ್ಲಿ ಮಾನ್ಯ ಜಯಚಂದ್ರ ಸಾಹೇಬರು ಶಿರಾ ಅವರು ಅದರಲ್ಲಿ ಅದಕ್ಕಾಗೇ ಒಂದಷ್ಟು ಒಂದು ತುಂಬ ಕ್ರಿಯಾಶೀಲವಾಗಿ ಅವರು ಒಂದು 8,000ರಿಂದ 10,000 ನಿವೇಶನಕ್ಕೆ ಅವರು ಸಿದ್ಧತೆ ಮಾಡ್ಕೊಂಡಿದ್ದಾರೆ. ಈ ಥರ ಈಗ ಎಲ್ಲ ತಾಲೂಕುಗಳಲ್ಲೂ ಕನಿಷ್ಠ 2,500ರಿಂದ 3,000 ಮಾಡಬೇಕು ಅಂತೇಳಿ ಕಂದಾಯ ಇಲಾಖೆಯಿಂದ 2,000 ಎಕರೆ ನಾವು ತಗೊಂಡಿದ್ದೀವಿ ಆಲ್ರೆಡಿ. ಆ 2,000 ಎಕರೆಗೂ ಕೂಡ ಲ್ಯಾಟಿಟ್ಯೂಡ್ ಲಾಂಗಿಟ್ಯೂಡ್ ಮ್ಯಾಪ್ ಜೊತೆ, ರಸ್ತೆಗೆ ಲ್ಯಾಟಿಟ್ಯೂಡ್ ಲಾಂಗಿಟ್ಯೂಡ್ ಮ್ಯಾಪ್ ಜೊತೆ ನಾವು ಹಸ್ತಾಂತರ ಮಾಡ್ಕೊಂಡಿದ್ದೀವಿ. ಇಲ್ಲಿವರೆಗೂ ಏನಾಗ್ತಾ ಇತ್ತು, ಆ ರೆವಿನ್ಯೂ ಸ್ಕೆಚ್ ಮೇಲೆ ತಗೊಳ್ಳೋದನ್ನ ನಮಗೆ ನಿರ್ದಿಷ್ಟವಾಗಿ ಗಡಿಯಲ್ಲಿ ಅಂತ ಗೊತ್ತಾಗ್ತಾ ಇರಲಿಲ್ಲ, ಅವೇ ಸಮಸ್ಯೆ ಆಗ್ತಾ ಇದ್ದಿತ್ತು. ಸೊ ಈಗ ನಾವು ಲ್ಯಾಟಿಟ್ಯೂಡ್ ಲಾಂಗಿಟ್ಯೂಡು ಅಕ್ಷಾಂಶ ರೇಖಾಂಶದ ಸಂಖ್ಯೆಯೊಂದಿಗೆ ತಗೊಳ್ಳೋದ್ರಿಂದ ನಿರ್ದಿಷ್ಟತೆ ಬಂದಿದೆ. ಮತ್ತು ಎಲ್ಲ 100ಕ್ಕೆ 100ರಷ್ಟು ಟೌನ್ ಪ್ಲಾನಿಂಗ್ ಅಪ್ರೂವಲ್. ನಾವು ಇತರರಿಗೆ ಮಾದರಿ ಆಗಬೇಕು ಅನ್ನೋ ದೃಷ್ಟಿಯಿಂದ 100ಕ್ಕೆ 100 ಎಲ್ಲ ನಮ್ಮ ನಿವೇಶನಗಳು ಏನು ಕೊಡ್ತಾ ಇದ್ವಿ, 100ಕ್ಕೆ 100 ಟೌನ್ ಪ್ಲಾನಿಂಗ್ ಅಪ್ರೂವಲ್. ಈಗಾಗಲೇ ನಿಮ್ಮ ಪಾವಗಡದಲ್ಲಿ 600 ಸೈಟು ಟೌನ್ ಪ್ಲಾನಿಂಗ್ ಅಪ್ರೂವ್ ಮಾಡಿ ಆಗಲೇ ಅಭಿವೃದ್ಧಿ ಮಾಡಿದ್ದೀವಿ. ಇನ್ನಲ್ಲಿ ಒಟ್ಟು 65 ಲೊಕೇಶನ್ಗಳಲ್ಲಿ, 65 ಜಾಗಗಳಲ್ಲಿ ಸುಮಾರು 125 ಎಕರೆ, 125ರಿಂದ 150 ಎಕರೆಗಳಷ್ಟು ನಿಮ್ಮಲ್ಲಿ ಅಭಿವೃದ್ಧಿ ಆಗ್ತಾ ಇದೆ ಪಾವಗಡದಲ್ಲಿ. ಇದು ನಿರಂತರವಾದ ಪ್ರಕ್ರಿಯೆ, ಇಲ್ಲಿಗೆ ನಿಲ್ಲೋದಿಲ್ಲ. ಇನ್ನೂ ಎಲ್ಲೆಲ್ಲಿ ಅವಶ್ಯಕತೆ ಇದೆ, ಸರ್ಕಾರಿ ಜಾಗಗಳು ಲಭ್ಯ ಇದ್ದಾವೆ ಅಂತ ಎಲ್ಲ ಕಡೆಗಳಲ್ಲೇ ಕೂಡ ನಾವು ಆಯ್ಕೆ ಮಾಡಿ, ಮತ್ತು ಎಲ್ಲದಕ್ಕಿಂತ ಮುಖ್ಯ ಅರ್ಹ ಫಲಾನುಭವಿಗಳನ್ನು ಆಯ್ಕೆ ಮಾಡುವಂಥದ್ದು. ಜಿಲ್ಲಾ ಮಟ್ಟದ ಒಬ್ಬ ಅಧಿಕಾರಿಯನ್ನ ಕಡ್ಡಾಯವಾಗಿ ಗ್ರಾಮ ಸಭೆಗಳ ಮೂಲಕನೇ ವಿಡಿಯೋಗ್ರಫಿ ಜೊತೆ ಮಾಡಬೇಕು. ಮತ್ತು ತಾಲೂಕು ಪಂಚಾಯತಿಯ EO ಮತ್ತು ತಹಸೀಲ್ದಾರ್ ಕಡ್ಡಾಯವಾಗಿ ಗ್ರಾಮ ಸಭೆ, ಈ ಫಲಾನುಭವಿಗಳ ಆಯ್ಕೆ ಗ್ರಾಮ ಸಭೆಗೆ ಜಂಟಿಯಾಗಿ ಕಡ್ಡಾಯವಾಗಿ ಇವರು ಮೂರು ಜನ ಉನ್ನತ ಅಧಿಕಾರಿಗಳು ಇರಲೇಬೇಕು ಅನ್ನೋದನ್ನ ಕಡ್ಡಾಯ ಮಾಡಿದ್ದೀವಿ. ಆ ಎಲ್ಲ ಆಯ್ಕೆಯ ಪ್ರಕ್ರಿಯೆಯನ್ನ ವಿಡಿಯೋ ಮೂಲಕ ನಾವು ಪರಾಮರ್ಶಿಸಿ ಅರ್ಹ ಫಲಾನುಭವಿಗಳಿಗೆ ಮಾತ್ರ ಹಕ್ಕುಪತ್ರ ಕೊಡುವಂಥ ಒಂದು ವ್ಯವಸ್ಥೆ. ಇದಕ್ಕೀಗಾಗಲೇ ಮಾನ್ಯ ಉಸ್ತುವಾರಿ ಸಚಿವರು, ಸಹಕಾರ ಸಚಿವರು, ಎಲ್ಲ ಶಾಸಕರು ಸಮ್ಮತಿ ಕೊಟ್ಟು ಇಷ್ಟು ದೊಡ್ಡ ಮ್ಯಾಸಿವ್ ಸ್ಕೀಮು ಇದು ಅರ್ಹರಿಗೆ ತಲುಪಲಿ ಅನ್ನೋ ಒಂದು ಸೂಚನೆಯನ್ನು ಕೂಡ ಕೊಟ್ಟಿದ್ದಾರೆ. ಅದನ್ನು ನಾವು ಅದೇ ನಿಟ್ಟಿನಲ್ಲಿ ಬಹಳ ಯಶಸ್ವಿಯಾಗಿ ನಾವು ಮಾಡ್ತೀವಿ.
ಫಲಾನುಭವಿ ಯಾವ ರೀತಿ ಆಯ್ಕೆ ಮಾಡ್ತೀರಾ ಸರ್?
ಇಲ್ಲ, ಫಲಾನುಭವಿಗೆ ಪ್ರೊಸೀಜರ್ ಇದೆ. ಎರಡು ಸರ್ವೆ ಮಾಡಿದ್ದೀವಿ ಆಗಲೇ. ನಿವೇಶನ ರೈತರದ್ದು 2018ರಲ್ಲಿ ಸರ್ವೆ ಆಗಿದೆ. ಆ ಸರ್ವೆನಲ್ಲಿ ಇದ್ದಂಥವ್ರಿಗೆ ಮೊದಲನೇ ಆದ್ಯತೆ ಇರುತ್ತೆ. ಒಂದು ವೇಳೆ 100 ಮಕ್ಕಳು 100 ಜನ ಇದ್ದಾರೆ, 50 ಸೈಟ್ ಇದೆ ಅಂದರೆ ಲಾಟ್ರಿ ಮಾಡಿ, ಲಾಟ್ರಿ ಎಲ್ಲ ಪಾರದರ್ಶಕವಾಗಿ ಆಗುತ್ತೆ.
ಪ್ರಭುಜಿ ಅವರೇ, ಚಿಕ್ಕಮಂಗ್ಳೂರಲ್ಲಿ
ತಾವೆಲ್ಲ ವಿಟ್ನೆಸ್.
ಈ ಸಮಸ್ಯೆನ ಪರಿಹಾರ ಮಾಡ್ಲಿಕ್ಕೆ ಆಗಿಲ್ಲ.
ಸರ್, ಪ್ರಭುಜಿ ಅವರೇ,
ಅದು ಯಾರೋ ಒಬ್ಬರಿಗೆ ನೈಜವಾದ ಗ್ರಾಮ ಸಭೆ ಆಗಕ್ಕೆ ಬಿಡೋದೇ ಇಲ್ಲ.
ನೈಜವಾಗಿ ಆದರೆ ಆಗ್ಬಿಡುತ್ತೆ.
ಸರ್, ಇನ್ನೊಂದು ಪ್ರಶ್ನೆ
ಬರೋದೇ ಇಲ್ಲ.
ಇಲ್ಲ, ಈಗ ಈ ಸರಿ ನಾವು ಮನವಿ ಮಾಡಿದೀವಿ, ಎಲ್ಲ ಮಾಡ್ತಾರೆ ಅನ್ನೋ.
ಸರ್. ಸರ್, ಇನ್ನು.
ನಾವು ಕೆಲ್ಸಕ್ಕೆ ಹೋಗೋರು ಟೌನ್ಗಳಲ್ಲಿ ಏನು ಮಾಡ್ತೀವಿ, ಕಾನ್ವೆಂಟ್ಗಳಿರುತ್ತೆ, ಬೇಬಿ ಸಿಟ್ಟಿಂಗ್ ಅಂತ ಇರುತ್ತೆ, ಮಕ್ಕಳನ್ನ ಹಾಕಿ ಹೋಗ್ಬಿಡ್ತೀವಿ. ಹಳ್ಳಿಗಳ ಕಡೆ ಪಾಪ ಹೆಣ್ಮಕ್ಳು ಕೂಲಿ ಮಾಡೋ ಅಂಥವ್ರು ಹಿಂದ್ಗಡೆ ಟವಲಲ್ಲಿ ಮಕ್ಕಳನ್ನ ಕಟ್ಕೊಂಡು ಕೆಲಸ ಮಾಡೋ ಕಡೆನೆ ಮಕ್ಕಳನ್ನ ನೆಲದಲ್ಲಿ ಕೂರಿಸ್ಕೊಂಡು ಬಿಸಿಲಲ್ಲಿ ಅವಕ್ಕೆ ಊಟ ತಿಂಡಿ ಇಲ್ದಲೆ ಏನು ಇಲ್ದಲೆ ಅಲ್ವಾ.
ಸರ್, ಒಳ್ಳೆ ಯೋಜನೆ.
ನೀವು ಮನವಿ ಮಾಡಬೇಕು, ನಾಗರಿಕರಿಗೆ ಪ್ರೋತ್ಸಾಹ ಕೊಡಿ. ನಾನು ಅಷ್ಟು ತಮ್ಮ ಮೂಲಕ ಮನವಿ ಮಾಡ್ತೀನಿ. ಆ ಥರದ್ದೊಂದು ವ್ಯವಸ್ಥೆ ಕ್ರಿಯೇಟ್ ಮಾಡಿರೋದೇನೆ ಮಕ್ಕಳು ಬರೀ ಅವ್ರನ್ನ ಊಟ ತಿಂಡಿ ನೋಡ್ಕೊಳ್ಳೋದು ಅಷ್ಟೇ ಅಲ್ಲ, ಒಂದು ಮಗುವಿಗೆ ಕಲಿಯುವ ಶಕ್ತಿ ಹುಟ್ಟಿದ ತಕ್ಷಣ ಬಂದ್ಬಿಡುತ್ತೆ.
ಅನುಕೂಲ ಆಗಿದೆ.
ಒಬ್ಬರು ದಾಖಲಾತಿ ಆಗಿಲ್ಲ ಸರ್ 34 ಪಂಚಾಯತಿಯಲ್ಲೂ.
ಒಂದು ವರ್ಷ 2 ವರ್ಷದಲ್ಲೇ ಅವಕ್ಕೆ ಹೊಸ ಹೊಸ ಕಲಿಕಾ ಸಾಮಗ್ರಿಗಳನ್ನು ನಾವು ಕೂಸಿನ ಮನೆಯಲ್ಲಿ ಇಂಟ್ರಡ್ಯೂಸ್ ಮಾಡ್ತಾ ಇದೀವಿ ಒಂದನೇ ವರ್ಷದಲ್ಲಿ. ಅದು ಮನೇಲಿದ್ರೆ ಸಾಧ್ಯ ಆಗಲ್ಲ. ಆ ಮಕ್ಕಳು ಎಷ್ಟು ಬುದ್ಧಿವಂತರಾಗ್ತಾರೆ, ನಡೆಸ್ತಾರೆ.
ಸರ್, ಆ ಮನೆಗೆ ವೇಸ್ಟ್ ಆಗಿದೆ.
ಹೇಳಿ ಸರ್, ಅದೇ ಬರ್ತಾ ಇದೆ ಸರ್.
ಈಗ ಬರ್ಬೇಕಲ್ಲ, ಅದೇ ಅಲ್ವಾ ಇಂಪಾರ್ಟೆಂಟ್. ಅದು ಜನ ಬಳಸ್ಕೋಬೇಕು.
ಕಳ್ಸೋದು. ನೋಂದಣಿ ಆಗ್ತಾ ಇಲ್ಲ.
ಈಗ ಮಕ್ಳು ಇಲ್ದಂಗಿದಾರ ಹೇಳಿ? ಎಲ್ಲ ಹಳ್ಳಿನಲ್ಲೂ 3 ವರ್ಷದ ಒಳಗಡೆ ಇರೋ ಮಕ್ಳು ಇದ್ದೇ ಇದ್ದಾರೆ.
ಸರ್, ಈಗ ನಿಮ್ಮ ರೆಕಾರ್ಡ್ ಪ್ರಕಾರ ಇವ್ರು ಬಂದು ಕೆಲಸ ಮಾಡ್ತಾವ್ರೆ ಅಂತ ನಿಮ್ಮಲ್ಲಿ ರೆಕಾರ್ಡ್ ಇದೆ. ಬಟ್ ಅದು ಯಾಕೆ ಅಲ್ಲಿ ನೋಂದಣಿ ಆಗ್ತಾ ಇಲ್ಲ? ನೋಂದಣಿ ಆಗ್ತಾ ಇಲ್ಲ ಅನ್ನೋದನ್ನು ನೀವೇ
ಇಲ್ಲ, ಗ್ರಾಹಕ ಸರ್ ಮಾತಾಡಿದ್ದೆ ಸರ್.
ಹಾಂ.
ಗ್ರಾಹಕ ಸರ್ ಮಾತಾಡಿದ್ದೆ.
ನೋಡೋಣ, ನಾನು ಅದನ್ನ ಪರಿಶೀಲನೆ ಮಾಡಿ.
ಸುಮ್ಮನೆ ದುಡ್ಡು ದುಡ್ಡು ವೇಸ್ಟ್ ಆಗಿದೆ ಸರ್, ಅಷ್ಟೇ.
18,000 ರೂಪಾಯಿ ಥರ ಅವ್ರಿಗೆ ನೈಜ ಸಂಬಳ ಕೊಡೋ ರೀತಿ ಮಾಡಿದ್ವಿ. ಪ್ರತಿ ತಿಂಗಳು ಮಿಸ್ ಆಗ್ದಂಗೆ ಕೊಡ್ತಾ ಇದ್ವಿ. ಈಗ ಲೈಬ್ರರಿಗಳನ್ನ ಸಮರ್ಥವಾಗಿ ಬಳಸ್ಕೊಳ್ಳುವಂಥದ್ದು ಸ್ಥಳೀಯ ಆಡಳಿತ ಮಾಡಬೇಕು.
ಇಲ್ಲ ಸರ್, ಒಳ್ಳೆ ಯೋಜನೆ.
ತಾವು ಯಾವುದು CK ಪುರ ಅಂತ.
ದಯವಿಟ್ಟು ನಮ್ಮ MS media ವಿಡಿಯೋಸ್ಗಳನ್ನು ಪಬ್ಲಿಕ್ ಆ್ಯಪ್ನಲ್ಲಿ ಹಾಕಬೇಡಿ. ಹಲೋ, ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಮ್ಮ ನ್ಯೂಸ್ ಚಾನಲ್ ಹೆಸರು MS media news. ನಮ್ಮ ಚಾನಲ್ನಲ್ಲಿ ಪ್ರತಿದಿನ, ಪ್ರತಿ ಗಂಟೆ, ಪ್ರತಿ ಕ್ಷಣದ ಸುದ್ದಿಯನ್ನು ಅಪ್ಲೋಡ್ ಮಾಡಲಾಗುತ್ತದೆ. ಹೊಸದಾಗಿ ನಮ್ಮ ಚಾನಲನ್ನು ವೀಕ್ಷಿಸುವವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಪ್ರತಿದಿನ ಹೊಸ ಹೊಸ ಸುದ್ದಿಗಳಿಗಾಗಿ ನಮ್ಮ ಚಾನಲ್ ತಪ್ಪದೇ ವೀಕ್ಷಿಸಿ.